Hello guys, welcome back to our channel viji lacchhu's kutumba. So ಇವತ್ತು ಕಾರ್ತಿಕ ಸೋಮವಾರದ ಪ್ರಯುಕ್ತ ದೇವಸ್ಥಾನದಲ್ಲಿ ಊಟದ ವ್ಯವಸ್ಥೆ ಇತ್ತು. ಸೊ ಹಂಗೆ ಪೂಜೆ ಎಲ್ಲ ಮಾಡಿಸ್ಕೊಂಬರೋಣ ಅಂತ ನಮ್ಮ ಮನೆ ನಿಯರ್ ಬೈ ಇರೋ ಅಂತ ಮಂಟೇಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ನಾವೇ ಫಸ್ಟ್ ಒಂದು ಸತಿ, ಇನ್ನು ಯಾರೂ ಬಂದಿರಲಿಲ್ಲ. ಅಲ್ಲಿ ಹುಡುಗರು ಪಂಚಾಮೃತಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಎಲ್ಲ ದೇವಸ್ಥಾನಗಳದ್ದು ಒಂದು ಐಟಮ್ ಇದ್ದೇ ಇರುತ್ತೆ ಅಲ್ವಾ? ಕರೆಂಟ್ ಹಾಕ್ಬಿಟ್ಟು ಪ್ಲಗ್ ಆನ್ ಮಾಡ್ಬಿಟ್ಟು ಡಮ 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 ಅಂತ ಬಡ್ಕೋತಾ ಇರ್ತದೆ. ಸೊ ಅವಾಗೆಲ್ಲ ಸುತ್ತ ಗಂಟೆಗಳನ್ನ ಬಡಿಯೋರು, ಆ ಡೋಲ್ಗಳನ್ನೆಲ್ಲ ಬಡಿಯೋರು, ದೇವ್ರನ್ನ ಅದೇ ಮೈ ಮೇಲೆ ಆಹ್ವಾನ ಮಾಡ್ತಾರಲ್ಲ ಅದಕ್ಕೆ. ಇವಾಗೇನಿಲ್ಲ, ಪ್ಲಗ್ ಆನ್ ಮಾಡಿಬಿಟ್ಬಿಡೋದು, ಅದ್ರ ಪಾಡ್ಗೆ ಅದು ಬಡ್ಕೋತಾ ಇರುತ್ತೆ. ಸೊ ಪೂಜೆ ಎಲ್ಲ ಆಯಿತು. ಆಲ್ಮೋಸ್ಟ್ ನಾವು ಏಳುವರೆಗೆ ಬಂದ್ವಿ. ನೈನ್ ತರ್ಟಿ ಆಗಿತ್ತು ಊಟಕ್ಕೆ ಬಡಿಸೋ ತನಕ. ಊಟದ ವ್ಯವಸ್ಥೆ ಮಾಡಿಸಿದ್ರು ದೇವಸ್ಥಾನದಲ್ಲಿ, ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ವೀಕು ಕೂಡ ಐತೆ, ಅದ್ರ ನೆಕ್ಸ್ಟ್ ವೀಕು ಕೂಡ ಐತೆ. ಇದು ಒಂದನೇದು, ಎರಡನೇದು ಇದು ಕಾರ್ತಿಕ್ ಸೋಮವಾರ ಆ್ಯಕ್ಚುಲಿ. ಬಾತು ಕಡಲೆ ಹುಳಿ ಮಾತ್ರ ಸಿಕ್ಕಾಪಟ್ಟೆ ಟೇಸ್ಟಾಗಿತ್ತು. ಆ ಕಡಲೆ ಹುಳಿಗಂತೂ ಮದುವೆಯಲ್ಲಾಗಿರ್ಬೋದು, ಇನ್ನೊಂದು ಕಡೆ ಆಗಿರ್ಬೋದು, ಅದಕ್ಕೆ ಅಂತ ಒಂದು ಫ್ಯಾನ್ ಬೇಸ್ ಇರುತ್ತೆ ನೋಡಿ. ಅದ್ರ ಟೇಸ್ಟೇ ಒಂಥರ ಡಿಫ್ರೆಂಟು. ಅದನ್ನು ಮಾಡೋದು ಕರೆಕ್ಟಾಗಿ ಮಾಡಿದ್ರೆ ಅದು ಕಡಲೆ ಹುಳಿ ಅನ್ಸ್ಕೊಳ್ಳೋದು. ಸೊ ಅನ್ನ ಸಾಂಬಾರೆಲ್ಲ ಚೆನ್ನಾಗಿ ಮಾಡಿದರು. ಪಾಯಸ, ಪಾಯಸದ ಮೇಲೆ ಬೂಂದಿ ಎಲ್ಲ ಹಾಕಿದರು. ಹೊಟ್ಟೆ ತುಂಬ ಊಟ ಮಾಡಿ ಮತ್ತೆ ಧೂಳ್ತ ಎಲ್ಲ ಹಾಕ್ತಾರಲ್ಲ ತ ಹಣೆಗೆ, ಅದನ್ನು ಹಾಕಿಸ್ಕೊಳ್ಳೋಣ ಅಂತ ಹೋದ್ವಿ ಒಳಗಡೆ. ಸೊ ಇದು ಬಸವೇ ಬಸವೇಶ್ವರ ಮಾತ್ರ ಎಲ್ಲ ದೇವಸ್ಥಾನದಲ್ಲೂ ಇರ್ತದೆ. ಅದರಲ್ಲೂ ಗಂಡು ದೇವ್ರ ದೇವಸ್ಥಾನಗಳಲ್ಲಂತೂ ಅದು ಇರಲೇಬೇಕು ದೇವರ ಎದುರುಗಡೆ. ಫಸ್ಟ್ ಪೂಜೆ ಅದಕ್ಕೇ, ಫಸ್ಟ್ ನೈವೇದ್ಯ ಅದಕ್ಕೇ ಕೊಡೋದು. ಸೊ ಪೂಜೆ ಎಲ್ಲ ಮುಗಿಸಿ ಬಂದ್ವಿ ನಾವು. ಊಟ ನಮ್ಮದೇ ಫಸ್ಟ್ ಬ್ಯಾಚು ಅದು ಆಯಿತು. ಮತ್ತು ಧೂಳ್ತ ಎಲ್ಲ ಹಾಕಿಸ್ಕೊಂಡು ಹೊರಡೋಕ್ಕೆ ಅಂತ ಬಂದು ಪೂಜೆ ಸಾಮಾನೆಲ್ಲ ಒಳಗಡೆ ಇಟ್ವಿ, ಅದು ತಗೊಳಕ್ಕೆ ಅಂತ ಬಂದಿದ್ವಿ. ನೋಡಿ, ಕಾರ್ತಿಕ ಸೋಮವಾರದ ಪ್ರಯುಕ್ತ ದೀಪ ಎಲ್ಲ ಹಚ್ಚಿಟ್ಟಿದ್ರು ದೇವಸ್ಥಾನ ಸುತ್ತ ಕಿಟಕಿಗಳಲ್ಲೆಲ್ಲ ಹಚ್ಚಿಟ್ಟಿದ್ರು. ಸಿಂಪಲ್ಲಾಗಿ ಐತೆ, ಲಾಸ್ಟ್ ವಾರಕ್ಕೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ಪರಮಜ್ಯೋತಿ ಮಂಟೇಸ್ವಾಮಿಯವ್ರ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡಿ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಹೇಳ್ಬಿಟ್ಟು ಮನೆಗೆ ಹೊರಡ್ಗೋಣ ಅಂತ ಅಂದ್ಬಿಟ್ಟು ಆಚೆ ಬಂದು ನಿಂತಿದ್ದೀವಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.